ನಮಸ್ಕಾರ ಎಲ್ಲರಿಗೂ, welcome back to my vlogs. ಎಲ್ಲರಿಗೂ ಯೂಸ್ಫುಲ್ ಆಗೋ ಅಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಟೈಲ್ಸ್ ಮೇಲೆ ಕಾರ್ನರಲ್ಲೆಲ್ಲ ಸ್ವಲ್ಪ ಕೆಂಪು ಕೆಂಪಕ್ಕೆ, ನಾವು ಎಷ್ಟೇ ಮನೆ ಒರೆಸಿದ್ರು ಸಹ ಕಾರ್ನರ್ಸಲ್ಲಿ ಕೆಂಪಕ್ಕೆ ಅದು ಕರೆ ಕಟ್ಟದ ಹಾಗೆ ಆಗ್ಬಿಟ್ಟಿರುತ್ತೆ. ಕೆಲವು ಸಲ ಬ್ಲ್ಯಾಕಾಗಿ ಆಗ್ಬಿಟ್ಟಿರುತ್ತೆ ಆ ಲೈನ್ಸ್ ಹತ್ರ ಮತ್ತು ಕಾರ್ನರ್ಸಲ್ಲಿ. ಸೊ ಆವಾಗ ನಾವು ಒಂದು ಸ್ವಲ್ಪ ಸ್ವಲ್ಪ ಟೂತ್ ಪೇಸ್ಟ್ ಇದ್ದರೆ ಸಾಕು, ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನಾನು ಕೋಲ್ಗೇಟ್ ಟೂತ್ ಪೇಸ್ಟ್ ತೊಗೊಂಡಿದ್ದೀನಿ. ನಾವು ಯಾವುದಾದ್ರೂ ಟೂತ್ ಪೇಸ್ಟ್ ತೊಗೋಬೋದು, ಆದರೆ Colgate white colour toothpaste ತೊಗೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ರೀತಿ ಸ್ವಲ್ಪ ಟೂತ್ ಪೇಸ್ಟನ್ನು ಒಂದು ವೇಸ್ಟ್ ಬ್ರಷ್ಗೆ ತೊಗೊಂಡು ಆ ಟೂತ್ ಪೇಸ್ಟನ್ನು ಈ ರೀತಿ ಕಾರ್ನರ್ಸಲ್ಲಿ ಎಲ್ಲೆಲ್ಲಿ ಕೆಂಪಕ್ಕೆ ಮತ್ತು ಕಪ್ಪಕ್ಕಾಗ್ಬಿಟ್ಟಿದೆಯೋ ಮೊಡ್ಕುಗಳಲ್ಲಿ ಮತ್ತು ಈ ರೀತಿ ಲೈನ್ಸಲ್ಲಿ ಟೈಲ್ಸ್ ಜಾಯಿನ್ ಮಾಡಿರ್ತಾರೆ, ಆ ಲೈನ್ಸ್ ಮೇಲೆಲ್ಲ ಕೆಲವು ಸಲ ಕೆಂಪಕ್ಕೆ ಕಪ್ಪಕ್ಕಾಗಿರುತ್ತಲ್ಲ, ಅಲ್ಲಿ ಟೂತ್ಪೇಸ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ರಬ್ ಮಾಡಿಕೊಂಡ್ರೆ ಸಾಕು. ಎಷ್ಟೇ ಕೆಂಪಕ್ಕಾಗ್ಬಿಟ್ಟು ಕಪ್ಪಕ್ಕಾಗಿ ಕೊಳೆ ಆಗಿದ್ರೂ ಸಹ ಅದೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಕಾರ್ನರ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಈ ರೀತಿ ನಾವು ಟೂತ್ಪೇಸ್ಟನ್ನು ಹಾಕಿ ರಬ್ ಮಾಡೋದ್ರಿಂದ. ಸೊ ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ನಾನಿಲ್ಲಿ ವೇಸ್ಟ್ ಒಂದು ಟೂತ್ ಬ್ರಷ್ ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದರೆ ಆಗಾಗ ಇಲ್ಲಿ ಟೈಲ್ಸ್ ಮೇಲೆ ಆ ಕಾರ್ನರ್ಸ್ಲಿ ಮತ್ತು ಆ ಲೈನ್ಸಲ್ಲೆಲ್ಲ ಈ ರೀತಿ ಕಪ್ಪಕ್ಕೆ ಕೆಂಪಗೆ ಹಾಕ್ಬಿಟ್ಟಿರೋ ಮಾರ್ಕೆಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಟಿಪ್ಸು ಎಲ್ಲ ಮಹಿಳೆಯರಿಗೂ ಯೂಸ್ಫುಲ್ ಆಗುತ್ತೆ. ನಾವು ಕ್ಲೀನ್ ಮಾಡಬೇಕಾದ್ರೆ ಈ ಟಿಪ್ಸನ್ನು ಫಾಲೋ ಮಾಡಿಕೊಂಡ್ರೆ ನಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟೂತ್ ಬ್ರಷ್ ತೊಗೊಂಡು ಉಜ್ಜಿದ್ದಾದ್ಮೇಲೆ ನಾವು ಒಣ ಬಟ್ಟೆ ತೊಗೊಂಡು ಅಥವಾ ತೇವದ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ರೆ ಮನೆಯಲ್ಲಿ ಕಾರ್ನರ್ಸಲ್ಲಿ ಮತ್ತು ಟೈಲ್ಸ್ ಜಾಯಿನ್ ಆಗಿರುತ್ತಲ್ಲ, ಆ ಲೈನ್ಸ್ ಮೇಲೆಲ್ಲ ಕೆಂಪಕ್ಕಾಗಿರೋದೆಲ್ಲ ಒಂದು ಚೂರು ಸಹ ಕೊಳೆ ಉಳಿಯಲ್ಲ, ಬೆಳ್ಳಕ್ಕಾಗ್ಬಿಡುತ್ತೆ, ಆ ಮಾರ್ಕೆಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ಈ ರೀತಿ ನಾವು ಆಗಾಗ ಮನೆ ಕ್ಲೀನ್ ಮಾಡುವಾಗ ಕ್ಲೀನ್ ಮಾಡ್ಕೋತಾ ಇದ್ರೆ ಕಾರ್ನರ್ಸ್ ಎಲ್ಲ ನೀಟಾಗಿ ಬೆಳ್ಳಕ್ಕಿರುತ್ತೆ, ಕಪ್ಪಕ್ಕೆ ಕೆಂಪಕ್ಕಾಗೋದೆಲ್ಲ ಕಂಟ್ರೋಲ್ ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು, ನಾವು ತೆಂಗಿನಕಾಯಿನ ಹೊಡಿತೀವಿ, ಕೊಬ್ಬರಿ ತೆಗ್ದಾದ್ಮೇಲೆ ತೆಂಗಿನ ಚಿಪ್ಪು ವೇಸ್ಟು ಅಂತ ಬಿಸಾಡ್ಬಿಡ್ತೀವಿ. ಸೊ ಆ ತೆಂಗಿನ ನಾರನ್ನು ಸಹ ನಾವು ಯೂಸ್ ಮಾಡ್ಕೋಬೋದು. ತೆಂಗಿನ ಚಿಪ್ಪಲ್ಲೂ ಸಹ ನಾವು ಬಿಸಾಡ್ತೀರ, ನಾವು ಡೈ ಮಿಕ್ಸ್ ಮಾಡ್ಕೋಬೇಕಾದ್ರೆ, ಕೆಲವು ಸಲ ಅರಿಶಿನ ಮಿಕ್ಸ್ ಮಾಡ್ಕೋಬೇಕಾದ್ರೆ ಬಟ್ಲು ಯೂಸ್ ಮಾಡೋದಕ್ಕಿಂತ ಈ ರೀತಿ ವೇಸ್ಟ್ ಅಂತ ಬಿಸಾಡೋ ತೆಂಗಿನ ಚಿಪ್ಪಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸಹ ರಿಯೂಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ತೆಂಗಿನ ನಾರನ್ನ ತೊಗೊಂಡಿದ್ದೀನಿ. ನಾವು ತೆಂಗಿನಕಾಯಿ ಒಡೆದ್ಬಿಟ್ಟು ಆ ತೆಂಗಿನ ನಾರನ್ನು ಬಿಸಾಡೋ ಬದಲು ನಾರನ್ನು ಸಹ ನಾವು ರಿಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ತೆಂಗಿನ ನಾರನ್ನು ತೊಗೊಂಡಿದ್ದೀನಿ. ಆ ನಾರನ್ನು ತೊಗೊಂಡು ಅದರಲ್ಲಿ ಧೂಳು ಬರುತ್ತಲ್ಲ, ಆ ಧೂಳು ಒಂಚೂರು ಇಲ್ಲದೆ ಇರೋ ಹಾಗೆ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ನಾವು ಯೂಸ್ ಮಾಡದೇ ಇರೋ ಯಾವುದಾದ್ರೂ ಬಾಚಣಿಗೆ ಇದ್ದರೆ ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನು ತೊಗೊಂಡು ಇದನ್ನು ನೀಟಾಗಿ ಬಾಚ್ಕೋಬೇಕು. ಆ ತೆಂಗಿನ ನಾರನ್ನೆಲ್ಲ ಅದರಲ್ಲಿ ಒಂದು ಚೂರು ಧೂಳೇನು ಇರಬಾರ್ದು, ಆ ರೀತಿ ಧೂಳೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬಾಚಣಿಗೆಯಿಂದ ಈ ರೀತಿ ತೆಂಗಿನ ನಾರನ್ನ ಬಾಚ್ಕೊಳ್ಳೋದ್ರಿಂದ ಅದರಲ್ಲಿರೋ ಧೂಳೆಲ್ಲ ಬಂದ್ಬಿಡುತ್ತೆ. ಆ ಧೂಳೆಲ್ಲ ಕ್ಲೀನ್ ಆದಮೇಲೆ ನಾನಿಲ್ಲಿ ಒಂದು ಕಡ್ಡಿ ತೊಗೊಂಡಿದ್ದೀನಿ. ಈ ರೀತಿ ಒಂದು ಕಡ್ಡಿ ಆದ್ರೂ ತೊಗೋಬೋದು, ಅಥವಾ ನಾವು ಯೂಸ್ ಮಾಡದೇ ಇರೋ ಪೆನ್ಸಿಲ್ ಇದ್ರೆ ಆ ಪೆನ್ಸಿಲನ್ನು ಸಹ ಬಳಸ್ಕೋಬೋದು. ಸೊ ಈ ರೀತಿ ಕಡ್ಡಿ ತೊಗೊಂಡು ನಾವು ನೋಡಿ ಈ ನಾರ್ ಸೆಂಟರಲ್ಲಿ ಈ ರೀತಿ ಪ್ಲೇಸ್ ಮಾಡಿಕೊಂಡು ಒಂದು ದಾರ ತೊಗೊಂಡು ಇದನ್ನು ನೀಟಾಗಿ ಗಟ್ಟಿಯಾಗಿ ಕಟ್ಕೋಬೇಕು. ಒಂದು ಕೊನೆಗೆ ಕಟ್ಕೋಬೇಕು. ಕೊನೆಯಲ್ಲಿ ಕಟ್ಟಕ್ಕೆ ಮುಂಚೆ ಈ ರೀತಿ ಟ್ರಿಮ್ ಮಾಡಿಕೊಂಡು ಸಮವಾಗಿ ಮಾಡ್ಕೊಳ್ಳಿ. ತೆಂಗಿನ ನಾರನ್ನೆಲ್ಲ ಸಮವಾಗಿ ಮಾಡಿಕೊಂಡು ಈ ರೀತಿ ಮಧ್ಯಕ್ಕೆ ಇಟ್ಕೊಂಡು ಆ ಕಡ್ಡಿನ ದಾರ ತಗೊಂಡು ಸ್ವಲ್ಪ ಗಟ್ಟಿಯಾಗಿರೋ ದಾರ ತಗೊಂಡು ಇದನ್ನ ಒಂದು ಸ್ವಲ್ಪ ಸುತ್ತಕೊಂಡು ಗಂಟು ಹಾಕ್ಕೋಬೇಕು ದಾರದಿಂದ. ನಾನಿಲ್ಲಿ ಬಟ್ಟೆ ಹೊಲಿಯೋ ದಾರನೇ ತೊಗೊಂಡಿದ್ದೀನಿ. ನಾವು ಸ್ವಲ್ಪ ಹೂವು ಕಟ್ಟೋ ದಾರ, ದಪ್ಪದ ದಾರ ಅಥವಾ ಪೈಪಿಂಗ್ ಥ್ರೆಡ್ ಇದ್ದರೆ ಅದರಲ್ಲೂ ಸಹ ಈ ರೀತಿ ಸುತ್ತಕೊಂಡು ತೆಂಗಿನ ನಾರನ್ನು ಚೆನ್ನಾಗಿ ಆ ಕಡ್ಡಿಗೆ ಟೈಟಾಗಿ ಈ ರೀತಿ ದಾರ ಸುತ್ತಿ ಗಂಟು ಹಾಕ್ಕೋಬೇಕು. ಅದು ನಾವು ಯೂಸ್ ಮಾಡ್ತಾ ಮಾಡ್ತಾ ಓಪನ್ ಆಗಬಾರ್ದು. ಆ ರೀತಿ ಟೈಟ್ ನಾರ್ಗೆ ಸುತ್ತಕೊಂಡು ಆ ಕಡ್ಡಿ ಜೊತೆ ಟೈಟಾಗಿ ಒಂದು ಎರಡು ಮೂರು ಗಂಟು ಹಾಕ್ಕೊಂಡ್ರೆ ಅದು ಓಪನ್ ಆಗಲ್ಲ. ಈ ರೀತಿ ಒಂದು ಸ್ವಲ್ಪ ದೂರ ನಾವು ದಾರನ ಗಂಟು ಹಾಕ್ಕೋಬೇಕು. ನೋಡಿ, ಈ ರೀತಿ ಸುತ್ಕೊಂಡು ಗಂಟು ಹಾಕೊಂಡ್ರೆ ಇದು ಟೈಟಾಗಿರುತ್ತೆ, ಓಪನ್ ಆಗಲ್ಲ. ಸೊ ಇವಾಗ ಈ ತೆಂಗಿನ ನಾರಿನ ಕೊನೆಯಲ್ಲೂ ಸಹ ನಾವು ಸ್ಟ್ರೈಟಾಗಿ ಈ ರೀತಿ ಸಮವಾಗಿ ಟ್ರಿಮ್ ಮಾಡಿಕೊಂಡ್ರೆ ಒಂದು ಆಯಿಲ್ ಸ್ಪ್ರೇ ಬ್ರಷು ರೆಡಿ ಆಗುತ್ತೆ. ನಾವು ಪ್ಲಾಸ್ಟಿಕ್ ಇದನ್ನು ಯೂಸ್ ಮಾಡೋದಕ್ಕಿಂತ ಈ ರೀತಿ ತೆಂಗಿನ ನಾರಿಂದ ಮನೆಯಲ್ಲೇ ಒಂದು ಆಯಿಲ್ ಬ್ರಷನ್ನು ರೆಡಿ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿ ನಾವು ಅದರಲ್ಲಿರೋ ಧೂಳನ್ನೆಲ್ಲ ನಾವು ಈ ರೀತಿ ಮಾಡಿ ಅದರಲ್ಲಿ ಒಂಚೂರು ಧೂಳು ಇಲ್ಲದೆ ಇರೋ ಹಾಗೆ ಕ್ಲೀನ್ ಮಾಡ್ಕೋಬೇಕು. ನಾವು ಈ ತೆಂಗಿನ ನಾರನ್ನ ಯೂಸ್ ಮಾಡೋದಕ್ಕೆ ಮುಂಚೆ ಅಥವಾ ಈ ರೀತಿ ಬ್ರಷ್ನ ರೆಡಿ ಮಾಡಾದ್ಮೇಲೆ ಸ್ವಲ್ಪ ಒಂದ್ಸರಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ನಾವು ಅದನ್ನ ಡ್ರೈ ಆಗೋಕ್ಕೆ ಬಿಟ್ಟು ಆಮೇಲೆ ಯೂಸ್ ಮಾಡ್ಕೋಬೇಕು. ನಾನು ಇಲ್ಲಿ ಸ್ಟವ್ ಹಚ್ಚಿ ಹೆಂಚಿಟ್ಕೊಂಡಿದ್ದೀನಿ. ನಾವು ದೋಸೆ ಹಾಕೋಬೇಕಾದ್ರೆ ಈ ರೀತಿ ಆಯಿಲ್ ಬ್ರಷನ್ನ ಯೂಸ್ ಮಾಡ್ಬೋದು. ಸೊ ನಾವು ಬಿಸ ಬಿಸಾಡೋ ನಾರಿಂದ ಈ ರೀತಿ ಒಂದೊಳ್ಳೆ ಆಯಿಲ್ ಬ್ರಷನ್ನು ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಾವು ಪ್ಲಾಸ್ಟಿಕ್ ಬ್ರಷನ್ನ ಯೂಸ್ ಮಾಡೋದಕ್ಕಿಂತ ಈ ರೀತಿ ತೆಂಗಿನ ನಾರು ಬ್ರಷ್ ಆರೋಗ್ಯಕ್ಕೂ ಒಳ್ಳೆಯದು. ಈ ರೀತಿ ಬಿಸಾಡೋ ತೆಂಗಿನ ನಾರಿಂದ ನಾವು ಒಂದೊಳ್ಳೆ ಆಯಿಲ್ ಬ್ರಷನ್ನ ರೆಡಿ ಮಾಡ್ಕೋದು ಫ್ರೆಂಡ್ಸ್. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು, ನಾವು ಮನೆ ಕ್ಲೀನ್ ಮಾಡ್ತಾ ಇರ್ತೀವಿ, ಆಗಾಗ ಮಿಕ್ಸಿ ತುಂಬ ಗಲೀಜಾಗ್ಬಿಡುತ್ತೆ. ಮಿಕ್ಸಿನ ನಾವು ಡೈಲಿ ಯೂಸ್ ಮಾಡ್ತಾ ಇರ್ತೀವಿ. ಬೆಳಗ್ಗೆ ತಿಂಡಿ ಮಾಡಬೇಕಾದ್ರೆ ಆಗಲಿ, ಮಧ್ಯಾಹ್ನ ಅಡುಗೆ ಮಾಡಬೇಕಾದ್ರೆ ಆಗಲಿ, ಏನಾದರೂ ಒಂದು ರುಬ್ಕೊಳ್ಳೋದಕ್ಕೆ ನಾವು ಮಿಕ್ಸಿನ ಯೂಸ್ ಮಾಡ್ತಾನೆ ಇರ್ತೀವಿ. ಮಿಕ್ಸಿ ಅಂತೂ ತುಂಬ ಡಸ್ಟ್ ಆಗ್ತಾ ಇರುತ್ತೆ. ನಾವು ತೇವದ ಕೈಯಲ್ಲಿ ಮುಟ್ತಾ ಇರ್ತೀವಿ, ಅಥವಾ ಏನಾದರೂ ಸಾಂಬಾರು ರುಬ್ಬಬೇಕಾದ್ರೆ ಆ ಮಸಾಲೆ ಕೈಯಲ್ಲೂ ಸಹ ಮುಟ್ತಾ ಇರ್ತೀವಿ, ಗಲೀಜಾಗ್ತಾನೇ ಇರುತ್ತೆ. ಈ ರೀತಿ ಸಿಂಪಲ್ಲಾಗಿ ನಾವು ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಅಥವಾ ವಿಮ್ ಸೋಪ್ ಇದ್ದರೆ ಸಾಕು, ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಒಂಚೂರು ಸಹ ಮೇಲೆ ಮಾರ್ಕ್ ಉಳಿಯಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಅಥವಾ ವಿಮ್ ಸೋಪ್ ಇದ್ದರೆ ಸಾಕು. ಸೊ ನೋಡಿ, ನಾನಿಲ್ಲಿ ನಾರು ತೊಗೊಂಡಿದ್ದೀನಿ. ನಾರನ್ನ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ನಾವು ಸ್ಪಾಂಜ್ ಆಗಿರೋ ನಾರು ತೊಗೊಂಡ್ರೆ ಒಳ್ಳೆಯದು. ನಾವು ಸ್ಕ್ರ್ಯಾಚ್ ಆಗದೆ ಇರೋ ಹಾಗೆ ಸ್ವಲ್ಪ ಸಾಫ್ಟ್ ಆಗಿರೋ ನಾರು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಸೋಪು ಅಥವಾ ಲಿಕ್ವಿಡನ್ನು ಹಾಕ್ಬಿಟ್ಟು ಜಸ್ಟ್ ತುಂಬ ಹಾರ್ಶಾಗಿ ರಬ್ ಮಾಡ್ತೀರಾ, ಸ್ವಲ್ಪ ಈ ರೀತಿ ರಬ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಮಿಕ್ಸಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ನೋಡಿ, ಒಳಗಡೆನೂ ಸಹ ನಾರು ಕಾರ್ನರ್ಸ್ ಇರುತ್ತಲ್ಲ, ಅದರಿಂದ ನಾನಿಲ್ಲಿ ನೀಟಾಗಿ ಉಜ್ಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ರಬ್ ಮಾಡಿದ್ರೆ ಸಾಕು. ನಾವು ಆಗಾಗ ಈ ರೀತಿ ಮಿಕ್ಸಿನ ಕ್ಲೀನ್ ಮಾಡ್ಕೋತಾ ಇದ್ರೆ ಮಿಕ್ಸಿ ಬೇಗ ಕೆಟ್ಟೋಗಲ್ಲ, ಮಿಕ್ಸಿನೂ ಸಹ ನೀಟಾಗಿರುತ್ತೆ ನೋಡೋದಕ್ಕೆ. ಸೊ ಈ ರೀತಿ ಉಜ್ಕೊಂಡಿದ್ದಾದಮೇಲೆ ನಾನಿಲ್ಲಿ ತೇವದ ಬಟ್ಟೆ ಅಥವಾ ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಸಾಕು, ಮಿಕ್ಸಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಎಷ್ಟೇ ಆಯಿಲ್ ಜಿಡ್ಡಾಗಲಿ ಅಥವಾ ಕಲೆಗಳಿದ್ರೂ ಸಹ ಹೊರ್ಟೋಗ್ಬಿಡುತ್ತೆ. ನಾವು ಈ ರೀತಿ ಆಗಾಗ ಕ್ಲೀನ್ ಮಾಡ್ಕೋತಾ ಇದ್ರೆ ಮಿಕ್ಸಿ ಬೇಗ ಕೆಟ್ಟೋಗಲ್ಲ, ಹಾಳಾಗಲ್ಲ. ಸೊ ನೋಡಿ, ಒರೆಸಿದ್ದಾಗಿದೆ. ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ಒಂದು ಚೂರು ಸಹ ಆ ಮಾರ್ಕೆ ಇಲ್ಲ, ತುಂಬ ಡಸ್ಟ್ ಕೂತ್ಬಿಟ್ಟಿರುತ್ತೆ. ನಾವು ಸ್ಟೋವ್ ಪಕ್ಕ ಇಟ್ಟಿದ್ರೆ ಆಯಿಲ್ ಎಗ್ರಿ ಎಗ್ರಿ ಒಂಥರ ಕಲೆಗಳಾಗ್ಬಿಟ್ಟು ಆ ಜಿಡ್ಡೆಲ್ಲ ಕೂತ್ಬಿಟ್ಟಿರುತ್ತೆ. ಸೊ ಅದು ಸಹ ಕ್ಲೀನ್ ಆಗಿಬಿಡುತ್ತೆ. ಈ ರೀತಿ ನಾವು ವಯರ್ನು ಸಹ ಒಂದು ಸ್ವಲ್ಪ ನಾರು ಹಾಕಿ ಸೋಪ್ ಬ್ರಷಿಂದ ಉಜ್ಕೊಂಡು ಒರೆಸ್ಬಿಟ್ರೆ ನೀಟಾಗಿ ಇಟ್ಕೋಬೋದು ಮಿಕ್ಸಿನ. ಮಿಕ್ಸಿನ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾವು ಹಾಗೆ ಇಟ್ಬಿಟ್ರೆ ಮತ್ತೆ ಧೂಳು ಕೂತ್ಬಿಟ್ಟಿರುತ್ತೆ. ಸೊ ನಾವು ವೇಸ್ಟು ಅಂತ ಬಿಸಾಡೋ ಟೀ ಶರ್ಟ್ ಇರುತ್ತೆ, ಮಕ್ಕಳದು ಚಿಕ್ಕ ಚಿಕ್ಕ ಟೀ ಶರ್ಟ್ ಎಲ್ಲ ಇರುತ್ತಲ್ಲ, ಆ ಟೀ ಶರ್ಟ್ನ ತೊಗೊಂಡು ನಾವು ಒಳ್ಳೆ ಇದಕ್ಕೆ ಒಂದು ಮಿಕ್ಸಿ ಬ್ಯಾಗ್ ಥರ ರೆಡಿ ಮಾಡ್ಕೋಬೋದು. ನಾವು ಬೇಡ ಅಂತ ಬಿಸಾಡೋ ಟೀ ಶರ್ಟನ್ನು ನಾವು ಈ ರೀತಿ ರೀಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಮಿಕ್ಸಿನ ಕ್ಲೀನ್ ಮಾಡಿಕೊಂಡು ಈ ರೀತಿ ವಯರ್ನ ಸುತ್ತಬಿಟ್ಟು ಎತ್ತಿಟ್ಕೋತೀನಿ. ಎತ್ತಿಟ್ಕೊಂಡ ಮುಂಚೆ ಈ ರೀತಿ ನಾನು ಒಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಟೀ ಶರ್ಟನ್ನು ಈ ರೀತಿ ಸ್ಟಾರ್ಟಿಂಗು ನೆಕ್ ಸೈಡು ಎರಡು ಸ್ಲೀವ್ಸ್ ಇರುತ್ತಲ್ಲ, ಆ ಸೈಡ್ ನಾನು ಈ ರೀತಿ ಗಂಟು ಹಾಕ್ಕೊಂಡು ಒಂದು ಸೈಡ್ ಗಂಟು ಹಾಕ್ಬಿಟ್ಟು ಒಂದು ಸೈಡ್ ಓಪನ್ ಇರುತ್ತಲ್ಲ ಟೀ ಶರ್ಟನ್ನು, ಅದನ್ನು ಉಲ್ಟಾ ಮಾಡಿ ಈ ರೀತಿ ಮಿಕ್ಸಿಗೆ ಹಾಕ್ಬಿಟ್ರೆ ಒಂದೊಳ್ಳೆ ಮಿಕ್ಸಿ ಬ್ಯಾಗ್ ರೆಡಿ ಆಗುತ್ತೆ. ಈ ರೀತಿ ನಾವು ಬೇಡ ಅಂತ ಬೇಡೋ ಟೀ ಶರ್ಟನ್ನು, ಚಿಕ್ಕ ಟೀ ಶರ್ಟ್ಸ್ನೆಲ್ಲ ಈ ರೀತಿ ರಿಯೂಸ್ ಮಾಡ್ಕೋಬೋದು ಫ್ರೆಂಡ್. ಈ ರೀತಿ ಇಡೋದ್ರಿಂದ ಮಿಕ್ಸಿ ನೀಟಾಗಿರುತ್ತೆ, ಒಂದು ಚೂರು ಸಹ ಗಲೀಜಾಗದೇ ಇರೋ ಹಾಗೆ ನೀಟಾಗಿ ಮೇಂಟೈನ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ಕವರ್ಸ್ ಇರುತ್ತೆ, ಈ ಕವರ್ಸ್ನ ನಾವು ಎಲ್ಲಂದ್ರಲ್ಲಿ ಇಡ್ತಾ ಇರ್ತೀವಿ. ತುಂಬ ಕವರ್ಸ್ ಇರುತ್ತೆ, ದಿನ ರೇಷನ್ ತರ್ತೀವಿ. ನಮ್ಗೆ ರೇಷನ್ ತಂದಾಗೆಲ್ಲ ಒಂದೊಂದು ಕವರ್ ಇರುತ್ತೆ, ಟೊಮೆಟೊ ತರಲಿ, ಈರುಳ್ಳಿ ತರಲಿ, ಅದಕ್ಕೆ ನಾವು ಬ್ಯಾಗ್ ತೊಗೊಂಡು ಹೋಗ್ದಿರ ಕವರ್ಸು ತೊಗೊಂಡು ಬಂದುಬಿಡ್ತೀವಿ. ಆ ಕವರ್ಸ್ನ ನಾವು ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹಾಗೆ ಎತ್ತಿಡ್ತಾ ಇರ್ತೀವಿ. ನಾವೆಲ್ಲಂದ್ರಲ್ಲಿ ಬಿಸಾಡೋ ಬದಲು ಆ ರೀ ಆ ಕವರ್ನ ಈ ರೀತಿ ಒಂದೊಳ್ಳೆ ಬ್ಯಾಗ್ನ ರೆಡಿ ಮಾಡಿಕೊಂಡು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನಾನಿಲ್ಲಿ ಈ ರೀತಿ ನಾವು ಮದುವೆಗಳಿಗೆಲ್ಲ ಹೋದಾಗ ಈ ರೀತಿ ಬಟ್ಟೆ ಬ್ಯಾಗ್ಸ್ ಕೊಡ್ತಾರೆ. ಆ ಬ್ಯಾಗ್ನ ತೊಗೊಂಡು ಕೆಳಗಡೆ ಸೈಡಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡ್ಕೊಂಡಿದ್ದೀನಿ. ಹೋಲ್ ಮಾಡಿಕೊಂಡು ಅದರಲ್ಲಿ ಈ ರೀತಿ ಕವರ್ಸ್ನೆಲ್ಲ ನಾವು ಜೋಡಿಸ್ಕೋಬೇಕು. ಒಂದೊಂದೇ ಕವರ್ಸ್ನ ಈ ರೀತಿ ಜೋಡಿಸ್ಕೊಂಡು ನಾವು ಇದನ್ನು ಎಲ್ಲಾದರೂ ಒಂದು ಕಡೆ ಮೊಳೆ ಇರೋ ಕಡೆ ಇದನ್ನು ಹ್ಯಾಂಗ್ ಮಾಡಿ ಇಟ್ಕೊಂಡ್ರೆ ಕವರ್ಸು ನೀಟಾಗಿರುತ್ತೆ, ಒಂದು ಕಡೆ ಸಿಗುತ್ತೆ. ನಾವು ಬೇಕಾದಾಗ ಒಂದೊಂದೇ ಕವರ್ನ ತೆಗೆದು ಯೂಸ್ ಮಾಡ್ಕೋಬೋದು. ಕವರ್ಸ್ ಎಲ್ಲ ಒಂದೇ ಪ್ಲೇಸಲ್ಲಿ ಇರುತ್ತೆ. ಈ ರೀತಿ ಒಂದು ಬ್ಯಾಗಲ್ಲಿ ನೀಟಾಗೂ ಸಹ ಕಾಣುತ್ತೆ. ಸೊ ನಾವು ಇದಕ್ಕೆ ಕೆಳಗಡೆ ಹೋಲ್ ಮಾಡ್ಕೊಂಡಿರೋದ್ರಿಂದ ಈ ರೀತಿ ನಾವು ಕವರ್ಸ್ನ ಬೇಕಾದಾಗ ತಕ್ಕೋಬೋದು, ಬೇಡ ಅಂದಾಗ ಮೇಲೆ ಓಪನ್ ಇರೋದ್ರಿಂದ ಅದರಲ್ಲಿ ಈ ರೀತಿ ಹಾಕಿ ಎತ್ತಿಟ್ಕೋಬೋದು. ಇದು ಈ ಬ್ಯಾಗನ್ನು ನಾವೆಲ್ಲಾದರೂ ಒಂದು ಕಡೆ ನೀಟಾಗಿ ಮೊಳಗೆ ತಗಲಾಕೊಂಡ್ರೆ ಆಯಿತು, ಕವರ್ಸ್ ಇಡೋದಕ್ಕೆ ಆರ್ಗನೈಸರ್ ರೆಡಿ ಆಗುತ್ತೆ. ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಆನ್ಲೈನಲ್ಲಿ ಫ್ರೂಟ್ಸ್ ಆರ್ಡರ್ ಮಾಡ್ತೀವಿ. ಕೆಲವು ಸಲ ತರಕಾರಿ ಆರ್ಡರ್ ಮಾಡಿದಾಗ ಈ ರೀತಿ ಕವರ್ಸಲ್ಲಿ ಫ್ರೂಟ್ಸು ತರಕಾರಿ ಎಲ್ಲ ಬರುತ್ತೆ. ಇದನ್ನು ವೇಸ್ಟು ಅಂತ ಬಿಸಾಡೋ ಬದಲು ನಾವು ಈ ರೀತಿ ರಿಯೂಸ್ ಮಾಡ್ಕೋಬೋದು. ನಾವು ಬಾತ್ರೂಮಲ್ಲಿ ಸೋಪನ್ನು ಯೂಸ್ ಮಾಡ್ತೀವಿ ಡೈಲಿ ಯೂಸ್ ಮಾಡೋದ್ರಿಂದ ಆ ಸೋಪನ್ನು ನಾವು ಹಾಗೆ ಸ್ಟ್ಯಾಂಡಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ನೀರು ಬಿದ್ದು ಬಿದ್ದು ಆ ಸೋಪೆಲ್ಲ ಬೇಗ ಕರ್ಗೋಗ್ಬಿಡುತ್ತೆ. ಸೊ ಅದನ್ನು ಈ ರೀತಿ ನಾವು ವೇಸ್ಟ್ ಅಂತ ಬಿಸಾಡೋ ಬ್ಯಾಗಲ್ಲಿ ಬಾಡಿ ವಾಶ್ಗೆ ಅಂತ ಯೂಸ್ ಮಾಡೋ ಸೋಪನ್ನು ಹಾಕ್ಬಿಟ್ಟು ಈ ರೀತಿ ಗಂಟು ಹಾಕ್ಬಿಟ್ಟು ನಾವು ಇದನ್ನು ಯೂಸ್ ಮಾಡಿ ಆದಮೇಲೆ ಇದನ್ನೆಲ್ಲಾದರೂ ಒಂದು ಕಡೆ ನಾವು ಬಾತ್ರೂಮಲ್ಲಿ ತಗ್ಲಾಕ್ಬಿಟ್ರೆ ಸಾಕು, ಮೊಳೆಗೆ ನೀಟಾಗಿ ಆ ನೀರೆಲ್ಲ ಸುರಿದೋಗ್ಬಿಡುತ್ತೆ ಮತ್ತು ಸೋಪು ಸಹ ಬೇಗ ಕರ್ಗೋಗಲ್ಲ. ಈ ಟಿಪ್ಸ್ ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.